ಅಭಿಜಿತ್ ಮಹೇಶ್, ನಾನು ಶಾರ್ಟ್ ಫಿಲ್ಮ್ಸ್ ಮಾಡಬೇಕಾದ್ರೆ, ನಾನು let's kill Gandhi ಅಂತ ಒಂದು ಶಾರ್ಟ್ film ಮಾಡ್ತಾಯಿದ್ದೆ. ಆವಾಗ ಥ್ರೂ ಅನಿರುದ್ಧ್ ಕುಲಕರ್ಣಿ ಆ್ಯಂಡ್ ಸುಜಯ್ ರಾಮಯ್ಯ ಅವ್ರ ಥ್ರೂ ನನಗೆ ಆ್ಯಕ್ಚುಲಿ ಪರಿಚಯ ಆಗಿದ್ದು ಆ ಟೈಮಲ್ಲಿ. ಆ್ಯಂಡ್ ಆವಾಗ ನಾವು ಸುಮಾರು ಸ್ಕ್ರಿಪ್ಟ್ಸ್ ಮೇಲೆ ಎಲ್ಲ ವರ್ಕ್ ಮಾಡಿದ್ವಿ ಜೊತೆಗೆ. ಆ್ಯಂಡ್ ಆ್ಯಸ್ ಅ ರೈಟರ್ ಅದ್ಭುತವಾಗಿರುವಂಥ ಒಬ್ಬ ಟ್ಯಾಲೆಂಟೆಡ್ ರೈಟರ್ ಅಂತ ನಮಗೆ ಪೂರ್ತಿ ತಂಡಕ್ಕೆ ಆವಾಗಲೇ ಗೊತ್ತಿತ್ತು. ಆ್ಯಂಡ್ ಕಿರಿಕ್ ಪಾರ್ಟಿಯಲ್ಲಿ ನೀವು ನಗುವಂಥ ಏನೇ ಸಂದರ್ಭ ಬಂದ್ರೂ ಕಿರಿಕ್ ಪಾರ್ಟಿಯಲ್ಲಿ ಎಲ್ಲ ಅಭಿಜಿತ್ ಮಹೇಶ್ ಅವರ ಕೊಡುಗೆ. ಅದರಲ್ಲಿ ಮಾತ್ರ ಅಲ್ಲ, ಈವನ್ ಅವನೇ ಶ್ರೀಮನ್ನಾರಾಯಣದಲ್ಲೂ ಅಷ್ಟೇ, ಏನೋ ಈ ಒನ್ ಲೈನರ್ಸ್ ಪಂಚ್ ಡೈಲಾಗ್ಸ್ ಎಲ್ಲ ಬರುತ್ತಲ್ಲ, ಎಲ್ಲ ಅವ್ರದ್ದೇ. <laughs> ಸೊ ಆ್ಯಂಡ್ ನಾನು ಆ್ಯಕ್ಚುಲಿ ಅವನನ್ನು ಬಹಳ ಟೈಮಿಂದ ಫೋರ್ಸ್ ಮಾಡ್ತಾ ಇದ್ದೀನಿ, ಅಂದರೆ ಓಕೆ ಡೈರೆಕ್ಷನ್ ಮಾಡು, ಡೈರೆಕ್ಷನ್ ಮಾಡು, ಡೈರೆಕ್ಷನ್ ಮಾಡು ಅಂತ. ಕೊನೆಗೂ ಎಷ್ಟು ಅವನೇ ಶ್ರೀಮನ್ನಾರಾಯಣ ಆಗಿ ಇವಾಗ ಎಷ್ಟು 4 ವರ್ಷ ಆಯ್ತಾ, 2024, 5 ವರ್ಷ ಆಗ್ತಾ ಬಂತು, 4.5 ವರ್ಷ ಆಗ್ತಾ ಬಂತು. And finally he has directed a film. And ನಂಗೆ ಇನ್ನೂ ಸಿನಿಮಾ ತೋರಿಸಿಲ್ಲ. ಮೊನ್ನೆ ಏನೋ ಶೋ ಆಗ್ತೀನಿ ಅಂತ ಹೇಳಿ ತಿರ್ಗಾ ಅರೇಂಜ್ ಆಗಿಲ್ಲ ಫೈನಲಿ. <laughs> ಸೊ ಇವಾಗ I think this Saturday I'll be watching the film. And ನೋಡಿದವರೆಲ್ಲ ಅದ್ಭುತವಾಗಿರೋಂತಹ ಕಮೆಂಟ್ಸ್ ಕೊಡ್ತಾ ಇದ್ದಾರೆ. ಬಟ್ ಇವರೆಲ್ಲ ಯಾರು ನೋಡಿದವರು ಇನ್ನೂ ಮ್ಯೂಸಿಕ್ ಜೊತೆ ನೋಡಿಲ್ಲ, ಹಾಗೆ ನೋಡಿದ್ದಾರೆ. ಆದರೂ ಅದ್ಭುತವಾಗಿರುವಂಥ ಕಮೆಂಟ್ಸ್ ಬರ್ತಾ ಇದೆ. ಸೊ ನಾನು ಅವನಿಗೆ ಇಲ್ಲ, ನನಗೆ ಎಲ್ಲ ಮ್ಯೂಸಿಕ್ ಎಲ್ಲ ಆದಮೇಲೆ ತೋರಿಸು, ನನಗೆ ಫೈನಲ್ ಪ್ರಾಡಕ್ಟ್ ನೋಡಬೇಕು ಅಂತ ನಾನು ಸಹ ಅವನಿಗೆ ಹೇಳ್ತಾ ಇದ್ದೀನಿ. So I am eagerly waiting to watch the film. I am sure it's going to be laugh riot, because ಅವನ ಹತ್ರ ನೀವು ಅರ್ಧ ಗಂಟೆ ಮಾತಾಡಿದ್ರೆ ಒಂದು 10 ಪಂಚ್ ಡೈಲಾಗ್ ಹೊಡೆದಿರ್ತಾನೆ ಅಷ್ಟೊತ್ತಿಗೆ. ಸಿನಿಮಾದಲ್ಲಿ ಎಷ್ಟು ಪಂಚ್ ಡೈಲಾಗ್ ಬರುತ್ತೆ ಅಂತ ನೋಡಬೇಕಷ್ಟೆ. I am sure Diganth and Mada ಇಬ್ಬರು, ದಿಗಂತ್ ನಾನು I think what ನಮ್ಮ ದಿನದಲ್ಲಿ ಸೆಕೆಂಡ್ ಲೀಡಾಗಿ ನಾನೊಂದು ಸಿನಿಮಾ ಮಾಡಿದ್ದೆ ಅವಾಗ. ಅದರದ್ದು ಪ್ರೀಮಿಯರ್ ಶೋಗೆ ಬಂದಿದ್ದ. ಆ್ಯಂಡ್ ಶೋ ಮುಗಿಸ್ಕೊಂಡು ಹೊರಗಡೆ ನಿಂತಿದ್ದ. ನಾನು ಗೇಟ್ ಹತ್ರ ನಿಂತ್ಕೊಂಡು ದಿಗಂತ್ ಪಿಕ್ಚರ್ ನೋಡಿದ್ದಾನೆ, ಹೆಂಗನ್ಸ್ತು ಹೆಂಗನ್ಸ್ತು ಅಂತ. ನಂಗೆ ಮಾತಾಡೋಕ್ಕೂ ಹೋಗಿ ಅಷ್ಟೊತ್ತಿಗೆ ಇದಿರಲಿಲ್ಲ. But I like him as a person. And Mada, I think very recently ನನಗೆ, ಸಾರಿ ಯೋಗಿ, ನಾನು ಮಾತಾ I'm sorry. So Yogi very recently ಪರಿಚಯ ಆಗಿದ್ದು. ಆ್ಯಂಡ್ ಒಂದು ನಾಲ್ಕೈದು ಭೇಟಿಯಲ್ಲಿ ತುಂಬ ತುಂಬ ಕ್ಲೋಸ್ ಆಗಿಬಿಟ್ರು, because of the kind of person he is. And I am sure they ನನಗೆ Yogi is my favourite actually, to be frank. ನಾನು ಏನೋ ಅಭಿಜಿತ್ ಮಹೇಶ್ಗೆ ಇಲ್ಲ ಯೋಗಿ ಬೇಕು, ಯೋಗಿ ಬೇಕು, ಯೋಗಿ ಬೇಕು ಈ ರೋಲ್ಗೆ ಅಂತ ಹೇಳಿ ನಾನು ರೆಕಮೆಂಡ್ ಮಾಡಿರುವಂತಹ ಆ್ಯಕ್ಟರ್. Because ನನಗೆ ಅವರು ಹುಡುಗರಲ್ಲಿ ಮಾಡಿರುವಂತಹ ಪರ್ಫಾರ್ಮೆನ್ಸ್ ನನಗೆ ಇನ್ನೂ ಕಣ್ಮುಂದೆ ಇದೆ. ಅದು ಅದ್ಭುತವಾಗಿರುವಂಥ ಆ್ಯಕ್ಟರ್ ಅನ್ನೋದು ನನಗೆ.
I really feel that ಒಳ್ಳೊಳ್ಳೆ ನಿರ್ದೇಶಕರು ಬಂದು ಇಬ್ಬರಂತನೂ ಇಬ್ಬರು ಟ್ಯಾಲೆಂಟ್ನ ಇನ್ನಷ್ಟು ಎಕ್ಸ್ಪ್ಲೋರ್ ಮಾಡಬೇಕು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ.